ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅನ್ನೋದು ಕ್ಯಾಲೆಂಡರ್ ಬದಲಾವಣೆ ಮಾತ್ರ ಅಲ್ಲ, ನಮ್ಮ ಜೀವನವನ್ನು ಇನ್ನಷ್ಟು ಉತ್ತಮವಾಗಿಸಿಕೊಳ್ಳುವ ಒಂದು ಸುಂದರ ಅವಕಾಶ. ಈ ಹೊಸ ವರ್ಷಕ್ಕೆ ಕೆಲವು ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳೋದ್ರಿಂದ ನಮ್ಮ ಚಿಂತನೆ, ಆರೋಗ್ಯ ಮತ್ತು ಜೀವನ ಶೈಲಿ ಎಲ್ಲವೂ ನಿಧಾನವಾಗಿ ಬದಲಾಗುತ್ತೆ. ಹೊಸ ವರ್ಷ ದೇವರು ನಮಗೆ ಕೊಟ್ಟ ಅಮೂಲ್ಯವಾದ ವರ. ಹಳೆಯ ನೋವುಗಳು, ತಪ್ಪುಗಳು, ಕಣ್ಣೀರಿನ ದಿನಗಳನ್ನು ಹಿಂದಕ್ಕೆ ಬಿಟ್ಟು ಹೊಸ ಆಶಯಗಳೊಂದಿಗೆ ಮುಂದೆ ಸಾಗೋಕ್ಕೆ ಬಂದ ಅವಕಾಶವೇ ಈ ಹೊಸ ವರ್ಷ. ಈ ವರ್ಷ ದೊಡ್ಡ ದೊಡ್ಡ ನಿರ್ಣಯಗಳಿಗಿಂತ ಸಣ್ಣ ಸಣ್ಣ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳೋಣ. ಪ್ರತಿದಿನ ಬೆಳಿಗ್ಗೆ ಕಣ್ಣು ತೆರೆದ ಕೂಡಲೇ ದೇವರಿಗೆ ಒಂದು ಧನ್ಯವಾದ ಹೇಳಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತೆ ಮತ್ತು ದಿನಪೂರ್ತಿ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ. ದಿನದಲ್ಲಿ ಸ್ವಲ್ಪ ಸಮಯವಾದರೂ ಪ್ರಾರ್ಥನೆ ಅಥವಾ ಧ್ಯಾನಕ್ಕೆ ಸಮಯ ಮೀಸಲಿಟ್ಟರೆ ಮನಸ್ಸಿನ ಗೊಂದಲಗಳು ದೂರವಾಗಿ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆರೋಗ್ಯವೇ ನಿಜವಾದ ಸಂಪತ್ತು ಅನ್ನೋದನ್ನು ಅರಿತು ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು, ಶುದ್ಧ ಆಹಾರ ಸೇವಿಸುವುದು, ನೀರು ಹೆಚ್ಚು ಕುಡಿಯುವುದು ಮತ್ತು ಪ್ರತಿದಿನ ಸ್ವಲ್ಪವಾದರೂ ನಡೆದು ಬರುವುದು ನಮ್ಮ ದೇಹಕ್ಕೆ ಹೊಸ ಶಕ್ತಿ ಕೊಡುತ್ತೆ. ಪ್ರತಿದಿನ ಸ್ವಲ್ಪ ಹೊತ್ತಾದರೂ ಧ್ಯಾನ ಅಥವಾ ಪ್ರಾರ್ಥನೆ ಮಾಡುವುದರಿಂದ ಮನಸ್ಸಿಗೆ ತುಂಬಾ ಶಾಂತಿ ಉಂಟು ಮಾಡುತ್ತೆ. ಬೆಳಿಗ್ಗೆ ಬೇಗ ಎದ್ದು ದಿನವನ್ನು ಶಾಂತವಾಗಿ ಆರಂಭ ಮಾಡುವುದರಿಂದ ದಿನಪೂರ್ತಿ ಪಾಸಿಟಿವ್ ಆಗಿ ಇರಬಹುದು. ಸಾಧ್ಯವಾದಷ್ಟು ಆರೋಗ್ಯಕರ ಆಹಾರ ಸೇವಿಸುವುದು ಬಹಳ ಉತ್ತಮ. ಪ್ರತಿದಿನ ಸಮಯ ಸಿಕ್ಕಾಗಲೆಲ್ಲ ಪುಸ್ತಕ ಓದುವ ಹವ್ಯಾಸ ರೂಢಿಸಿಕೊಳ್ಳಿ. ಪುಸ್ತಕಗಳನ್ನು ಓದುವುದರಿಂದ ಹೊಸ ವಿಷಯಗಳನ್ನು ಕಲಿಯುವ ಅವಕಾಶ ನಮಗೆ ಸಿಗುತ್ತೆ. ಪುಸ್ತಕಗಳನ್ನು ಓದುವ ಅಥವಾ ಹೊಸ ವಿಷಯಗಳನ್ನು ಕಲಿಯುವ ಹವ್ಯಾಸವನ್ನು ರೂಢಿಸಿಕೊಳ್ಳುವುದು ಬಹಳ ಉತ್ತಮ. ಹಣವನ್ನು ಎಚ್ಚರಿಕೆಯಿಂದ ಖರ್ಚು ಮಾಡಿ ಉಳಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಅನಗತ್ಯ ಖರ್ಚು ಮಾಡುವುದು ನಿಲ್ಲಿಸಿ ಹಣವನ್ನು ಉಳಿಸುವ ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿಕೊಳ್ಳುವುದು ತುಂಬಾ ಉತ್ತಮ. ಹಣವನ್ನು ಎಚ್ಚರಿಕೆಯಿಂದ ಖರ್ಚು ಮಾಡಿ ಉಳಿಸುವ ಅಭ್ಯಾಸ ಬೆಳೆಸಿಕೊಳ್ಳೋಣ. ಅದು ನಮ್ಮ ಭವಿಷ್ಯಕ್ಕೆ ಭದ್ರತೆ ಕೊಡುತ್ತೆ. ಕೋಪ, ಅಸೂಯೆ, ಅಹಂಕಾರ ಇವನ್ನೆಲ್ಲ ನಿಧಾನವಾಗಿ ಬಿಟ್ಟು ಸಹನೆ ಮತ್ತು ಸರಳತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮನಸ್ಸು ಹಗುರವಾಗುತ್ತದೆ. ಇತರರಿಗೆ ಸಹಾಯ ಮಾಡುವ ಒಂದು ಸಣ್ಣ ಮನಸ್ಸೇ ನಮ್ಮ ಜೀವನಕ್ಕೆ ದೊಡ್ಡ ಪುಣ್ಯ ತರುತ್ತೆ. ಈ ಎಲ್ಲ ಹವ್ಯಾಸಗಳು ಒಂದೇ ದಿನದಲ್ಲಿ ಬರೋದಿಲ್ಲ, ಆದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ರೂಢಿಸಿಕೊಂಡರೆ ಹೊಸ ವರ್ಷ ನಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಯಶಸ್ಸನ್ನು ಖಂಡಿತವಾಗಿ ತರುತ್ತೆ.
ಮನೆಯವರ ಜೊತೆ ಹೆಚ್ಚು ಹೆಚ್ಚು ಸಮಯ ಕಳೆಯುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇದು ನಮ್ಮ ಮನಸ್ಸಿಗೆ ತುಂಬಾ ಸಂತೋಷವನ್ನು ಉಂಟು ಮಾಡುತ್ತೆ. ಇವಿಷ್ಟು ಒಳ್ಳೆಯ ಹವ್ಯಾಸಗಳನ್ನು ನಾವು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ನಮ್ಮ ದಿನಚರಿ ನಿಧಾನವಾಗಿ ಬದಲಾಗುತ್ತೆ. ಮನಸ್ಸಿಗೆ ಶಾಂತಿ ಬರುತ್ತೆ, ಚಿಂತನೆ ಸ್ಪಷ್ಟವಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ದಿನವೂ ದೇವರ ನೆನಪಿನಿಂದ ಆರಂಭವಾದ ದಿನ ಶಿಸ್ತಿನಿಂದ ಸಾಗಿದರೆ ಬದುಕೇ ಸರಿಯಾದ ದಾರಿಯಲ್ಲಿ ನಡೆಯಲು ಶುರು ಮಾಡುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಕೆಲಸದಲ್ಲೂ ಆಸಕ್ತಿ, ಮನೆಯಲ್ಲೂ ಸಂತೋಷ. ನಾವು ಬದಲಾವಣೆಯನ್ನು ಹೊರಗಿನಿಂದ ನಿರೀಕ್ಷಿಸೋದು ಬೇಡ. ಬದಲಾವಣೆ ನಮ್ಮೊಳಗಿಂದಲೇ ಶುರುವಾಗಬೇಕು. ಸಣ್ಣ ಸಣ್ಣ ಒಳ್ಳೆಯ ಅಭ್ಯಾಸಗಳು ಸೇರಿ ದೊಡ್ಡ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಪ್ರತಿದಿನ ಸ್ವಲ್ಪ ಒಳ್ಳೆಯದಾಗಿ ಬದುಕೋಕೆ ಪ್ರಯತ್ನ ಮಾಡಿದರೆ ಸಾಕು. ಒಬ್ಬರ ಜೀವನಕ್ಕೆ ಬೆಳಕಾಗುವ ಒಂದು ಒಳ್ಳೆಯ ಕೆಲಸ ಮಾಡಿದ ದಿನ ನಮ್ಮ ಜೀವನವೇ ಅರ್ಥಪೂರ್ಣವಾಗುತ್ತೆ. ಈ ಹೊಸ ವರ್ಷದಲ್ಲಿ ಒಂದು ದಿನ, ಒಂದು ಹವ್ಯಾಸ, ಒಂದು ಒಳ್ಳೆಯ ನಿರ್ಧಾರದಿಂದ ಆರಂಭಿಸೋಣ. ದೇವರ ಕೃಪೆ, ನಮ್ಮ ಪರಿಶ್ರಮ ಮತ್ತು ಪಾಸಿಟಿವ್ ಮನಸ್ಸು ಜೊತೆಯಾಗಿದ್ದರೆ ಯಾವುದೇ ಕಷ್ಟವೂ ನಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಇವಿಷ್ಟು ನಾವು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ಹೊಸ ವರ್ಷ ಮಾತ್ರವಲ್ಲ, ನಮ್ಮ ಸಂಪೂರ್ಣ ಜೀವನವೇ ಒಳ್ಳೆಯದಾಗುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಧನ್ಯವಾದಗಳು.